ಗೋಹತ್ಯೆಯನ್ನ ಖಂಡಿಸಿ ಗೋಮಾತಾ ಸಂರಕ್ಷಣಾ ಚಳವಳಿ ಪೆರ್ನೆ ಇದರ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಪೆರ್ನೆ ಗ್ರಾಮದ ಕಡಂಬುವಿನ ಕಾರ್ಲ ರಾಮದ್ವಾರದ ಬಳಿಯಿಂದ ನಡೆದ ಪ್ರತಿಭಟನೆಯಲ್ಲಿ ದ್ವೇಷ ಭಾಷಣ ಮಾಡಿದ ಆರೋಪದಲ್ಲಿ ಹಿಂದುತ್ವ ಘಟನೆಯ ಮುಖಂಡ ಗಣರಾಜ ಭಟ್ ಕೆದಿಲ ಎಂಬಾತನ ವಿರುದ್ಧ ಉಪ್ಪಿನಂಗಡಿಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಗಣರಾಜ ಭಟ್ ಕೆದಿಲ, ಸ್ಥಳೀಯವಾಗಿ ಧಾರ್ಮಿಕ ಸಮುದಾಯಿಕವಾಗಿ ದ್ವೇಷ ಭಾವನೆ ಹುಟ್ಟಿಸುವ ಉದ್ದೇಶದಿಂದ ಗುಂಪು ಗುಂಪುಗಳ ಸಮುದಾಯಗಳ ಮಧ್ಯೆ ವೈಮನಸ್ಸು ಬೆಳೆಸುವಂತಹ ಪ್ರಚೋದನಕಾರಿಯಾಗಿ ಮಾತನಾಡಿರುವ ಆರೋಪ ಕೇಳಿಬಂದಿದ್ದು, ಈ ಹಿನ್ನೆಲೆಯಲ್ಲಿ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಪ್ರಕರಣ ದಾಖಲಿಸಿದ್ದಾರೆ.
ಇನ್ನು ನೋಡಿ, ನಿಮ್ಮ ಅಂಗಡಿಯಿಂದಲೇ ತರಕಾರಿ ತರೋದು, ನಿಮ್ಮ ಕೈಯಿಂದಲೇ ಮೀನು ತಕೊಳ್ಳೋದು, ನಾವಿಲ್ಲ ಅಂತ ಹೇಳಿಲ್ಲ. ನಮ್ಮ ದುರಂತ ನೀವೇ ನಮಗೆ ಬಿಡ್ತೀರಲ್ಲ, ಎಂಥ ಅವಸ್ಥೆ ಇದು. ಸರಿ, ಮುಸಲ್ಮಾನರಲ್ಲಿ ಸಜ್ಜನರಿದ್ದಾರೆ, ಸಜ್ಜನ ಮುಸಲ್ಮಾನ ಬಂಧುಗಳು ಬರಬೇಕಿತ್ತಲ್ಲ, ಇಳಿಬೇಕಿತ್ತಲ್ಲ, ಹೇಳ್ಬೇಕಿತ್ತಲ್ಲ, ಗೋ ಕದ್ದವನನ್ನು ಬಂಧಿಸಿ ಅಂತ ಘಂಟಾಘೋಷವಾಗಿ ಕರೆ ಕೊಡಬೇಕಿತ್ತಲ್ಲ. ಯಾಕೆ ಮಲಗಿದ್ರಿ? ಹೇಳ್ಬೇಕು. ನಿಮ್ಮ ಹಬ್ಬ ಆಯ್ತು, ಮದರಾಸದಲ್ಲಿ ಭೋಜನ ಹಾಕಿದ್ರಿ, ಅವಾಗ ಹೇಳಿ ಗೋಕಳ್ಳನಿಗೆ ಮದರಾಸಕ್ಕೆ ಪ್ರವೇಶ ಇಲ್ಲ, ಗೋಕಳ್ಳ ಶುಕ್ರವಾರ ನಮ್ಮ ಪಳ್ಳಿಯಲ್ಲಿ ನಮಾಜ್ ಮಾಡಬಾರ್ದು. ಧರ್ಮಗುರು ಹೇಳಿ, ಒಪ್ತೇವೆ ನಾವು, ಅಪ್ತೇವೆ ನಿಮ್ಮನ್ನ, ಸೌಹಾರ್ದತೆಯ ಬದುಕನ್ನು ಸಾಗಿಸೋಣ. ಕೇವಲ ನಿಮ್ಮ ಹಬ್ಬದ ದಿವಸ ಬಚ್ಚಂಕಾಯಿ ಜ್ಯೂಸು ಕಟ್ಟುಕೊಟ್ರೆ ಸೌಹಾರ್ದತೆ ನಡೆಯುವುದಿಲ್ಲ. ಇಫ್ತಾರ್ ಕೂಟಕ್ಕೆ ಹಿಂದೂಗಳನ್ನು ಕರೆದ್ರೆ ಸೌಹಾರ್ದತೆ ನಡೆಯುವುದಿಲ್ಲ. ಸೌಹಾರ್ದತೆಯನ್ನು ಆಚರಣೆಯಲ್ಲಿ ತೋರಿಸಿ. ಮತ್ತೆ ಈ ಹಬ್ಬಕ್ಕೆ ಶುಭ ಹಾರೈಸ್ಲಿಕ್ಕೆ ಕೆಲವು ಹಿಂದೂಗಳೆಲ್ಲ ಬೋರ್ಡ್ ಹಾಕಿದ್ದಾರೆ.